ಎಲ್ಲಿ ಆ ಕಡೆ ಯಾರು ಇಲ್ವಾ? ಹಿಂಗೆ ಹೋಗ್ಲಾ? ಬೆಟರ್. ಓ ಏನು ಗುರು ಸೈನ್ಯ, ಹೇಯ್ ಆ ಕಡೆ ಏನು ಕಾಣಿಸೋದಿಲ್ಲ ಟೂ ವೀಲರ್ಗೆ ಈ ಕಡೆ ಅಂತ. ಚಿಕ್ಕಮಗಳೂರು, ವಯನಾಡು ಆ ಕಡೆ ಎಲ್ಲ ಟೂರಿಸ್ಟ್ ಪ್ಲೇಸ್ ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಒಂದು 20 ಕಿಲೋಮೀಟರ್ಸ್ ಕೂಡ ಬಂದಿಲ್ಲ ಬೆಂಗಳೂರಿಂದ. ಆಗಲೇ ಫುಲ್ಲು ಮಳೆ ಚೆಚ್ಚುತ್ತಾ ಇದೆ ನೋಡಿ. ಏ ಯಾವನೇ ಅವನು.
ಮಗ ನೀನೇ ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ದಣ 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 ಹೊಡೀರಿ.
ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವರು ಬೆಳಗ್ಗೆನೇ ಬಂದು ಟಾಪ್ ಬಾಕ್ಸು ಎಲ್ಲ ಗಾಡಿ ಎಲ್ಲ ರೆಡಿ ಮಾಡಿಕೊಂಡು ನಾನು ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂತ ಅಂದ್ಕೊಂಬಿಡಿ. ಇವತ್ತು ನಾನು ಹೊರಟಿರೋದು ಲಾಸ್ಟ್ ವೀಕ್ ಹೇಳ್ದಂಗೆ ಮುನ್ನಾರ್ಗೆ. ಟಾಪ್ ಬಾಕ್ಸ್ ಈಗ ತಾನೇ ಫಿಟ್ ಮಾಡಿದೆ, ಸ್ವಲ್ಪ ಚೈನ್ ಲೂಪ್ ಮಾಡಿದೆ. ಚೈನ್ ಲೂಪ್ ಮಾಡೋ ಸ್ವಲ್ಪ ಗೊತ್ತಿರೋದಲ್ಲ ಎಲ್ಲರಿಗೂ ಎಷ್ಟು ಕಷ್ಟ ಅಂತ. ಅದು ಡಬಲ್ ಸ್ಟೇಡ್ ಸ್ಟ್ಯಾಂಡ್ ಇದ್ದಿದ್ರೆ ಆರಾಮಾಗಿ ಮಾಡ್ಬೋದು, ಸಿಂಗಲ್ ಸ್ಟ್ಯಾಂಡ್ ಇದೆ, ಒಬ್ಬನೇ ಅದು ಬೇರೆ ಮಾಡಿದ್ದು. ಎಲ್ಲ ಸೆಟ್, ಈಗ ಹೋಗೋದೆ. ಟೈಮ್ ಬಂದೀಗ 5 ಗಂಟೆ ಆಗ್ತಾಯಿದೆ. ಇವತ್ತು ಸ್ವಲ್ಪ ಲೇಟಾಗೋಯ್ತು, ಹೋಗೋಣ. ಜೈ ಶ್ರೀರಾಮ್, ಕಾಪಾಡಪ್ಪ ಎಲ್ಲ. ಫ್ಯೂಯಲೆಲ್ಲ ನಿನ್ನೆನೆ ಫುಲ್ ಟ್ಯಾಂಕ್ ಮಾಡಿಸಿದ್ದೀನಿ, ಈಗ ಏನಿದ್ರು ಹೋಗೋದೆ. ಗಾಡಿ ಆಗಲೇ ವಾಮಪ್ ಬಿಟ್ಟಿದೆ. ಜೈ ಶ್ರೀರಾಮ್. ಆ ಚೈನ್ ಲೂಪ್ ಮಾಡೋದು ಮತ್ತು ಈ ಥಿಂಗ್ಸ್ನೆಲ್ಲ ಅರೇಂಜ್ ಮಾಡಿ ಟಾಪ್ ಬಾಕ್ಸಲ್ಲಿ ಎತ್ಕೊಬರೋದು ತುಂಬ ಕಷ್ಟ ಗುರು. ಅದಕ್ಕೆ ಇಷ್ಟೊತ್ತಾಯಿತು. ನಾನು ಒಂದು ಹಾಫ್ ಆನ್ ಅವರಿಂದ ಅದೇ ಮಾಡ್ತಾಯಿದ್ದೆ. ಹೋಗಲಿ ಬಿಡಿ, ಅದೆಲ್ಲರಿಗೂ ಇದ್ದಿದ್ದೆ. ಈಗ ನಾವು ಹೊರಟಿರುವುದು ಮುನ್ನಾರ್ಗೆ. ಈಗ ಇಲ್ಲಿಂದ ಮುನ್ನಾರು 420ನೋ 430ನೋ ತೋರಿಸ್ತಾ ಇದೆ. ಎರಡು ರೂಟ್ ಇದೆ, ಥ್ರೂ ಮೈಸೂರು ಹೋಗ್ಬೋದು, ಇಲ್ಲಾಂದರೆ ಥ್ರೂ ಹೊಸೂರು, ಸೇಲಂ, ಕೃಷ್ಣಗಿರಿ ಎರಡು. ನಾನು ಹೋಗ್ತಾ ಇರೋದು ಈಗ ಹೊಸೂರು ಮೇಲೆ. ಹೊಸೂರು ಮೇಲೆ ಹೋದರೆ 431 ಆಗುತ್ತೆ. ಮೈಸೂರು ಮೇಲೆ, ಮೈಸೂರು ಊಟಿ ಅದ್ರ ಮೇಲೆ ಹೋದರೆ 421 ಏನೋ ಆಗುತ್ತೆ. ಈಗ ಇಲ್ಲಿಂದ ಹೊಸೂರು, ಹೊಸೂರಿಂದ ಕೃಷ್ಣಗಿರಿ, ಸೇಲಂ ಎರಡು ಆ ರೂಟಲ್ಲಿ ಹೋಗ್ತಾ ಇದ್ದೀನಿ. ಅಪ್ರಾಕ್ಸಿಮೇಟ್ ಟೈಮ್ ಒಂದು 10 ಅವರ್ಸ್ ತೋರಿಸ್ತಾ ಇದೆ. ಏನು ಗುರು ಮಾರ್ನಿಂಗೇ ಮಳೆ ಬೀಳ್ತಾಯಿದೆ. 10 hours 10.5 hours ತೋರಿಸ್ತಾ ಇದೆ. ನಾನು ಆರಾಮಾಗಿ ಹೋಗೋಷ್ಟ್ರಲ್ಲಿ ಈವ್ನಿಂಗ್ 4 ಆಗುತ್ತೆ.
ಈಗ ಟೈಮ್ ಬಂದು 5 ಗಂಟೆ ಆಗ್ತಾ ಬರ್ತಾಯಿದೆ. ನೆಕ್ಸ್ಟ್ ಈಗ ಒಂದು ಟೀಗೆ ಒಂದು ಬ್ರೇಕು, ಅದಾದಮೇಲೆ ನೆಕ್ಸ್ಟ್ ಹಾಕೋದೇ ಟಿಫನ್ಗೆ. ಅದಾದಮೇಲೆ ನೋಡೋಣ ಹೇಗಿರುತ್ತೋ ಏನೋ. ಮಾರ್ನಿಂಗ್ ಮಾರ್ನಿಂಗ್ ಹೊರಟ್ರೆ ಬೆಂಗಳೂರಲ್ಲಿ ಟ್ರಾಫಿಕ್ ಇರೋಲ್ಲ, ಅದೊಂದು ಬೆಟರ್. ಓ ಏನು ಗುರು ಸೈನ್ಯ, ಹೇಯ್ ಸೈನ್ಯ ಹಾಕೊಂಡಿದ್ದವು ಯಾವನ ಬರ್ತಾನೋ ಬಕ್ರ ಅಂತ ನೋಡಿ. ಫಸ್ಟ್ ಟೈಮ್ ನಾನು ಮುನ್ನಾರ್ಗೆ ಹೋಗ್ತಾ ಇರೋದು. ಆ ಮುನ್ನಾರು ಆ ಗ್ಯಾಪ್ ರೋಡ್ಸು ಓಡಿಸೋದ್ರಲ್ಲೇ ತುಂಬ, ಆ ಗ್ಯಾಪ್ ರೋಡಲ್ಲಿ ಓಡ್ಸೋಕಂತಾನೆ ಹೋಗ್ತಾ ಇದ್ದೀನಿ. ಅಷ್ಟು ಚೆನ್ನಾಗಿರುತ್ತಂತೆ ಆ ಗ್ಯಾಪ್ ರೋಡು. 42 ಕಿಲೋಮೀಟರ್ಸ್ ಏನೋ ಇರುತ್ತಂತೆ ಅದು ಗ್ಯಾಪ್ ರೋಡು. ಫುಲ್ಲು ಆ ಕಡೆ ಈ ಕಡೆ ಎಲ್ಲ ಟೀ ಎಸ್ಟೇಟು, ಮಧ್ಯದಲ್ಲಿ ರೋಡು ಸಖತ್ತಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ನಾನು ಲಾಸ್ಟ್ ಟೈಮ್ ಲಾಂಗ್ ರೈಡ್ ಮಾಡಿದಂದರೆ ಜಟಾಯು, ನಿಮಗೆಲ್ಲ ಗೊತ್ತಿರ್ಬೋದು, 600 ಕಿಲೋಮೀಟರ್ಸು ಒನ್ ಡೇಲಿ ಹೋಗಿ ಬಂದಿದ್ದೀನಿ. ಒನ್ ಡೇ ಅಂದರೆ ಒನ್ ನೈಟು, ಒನ್ ಡೇ ಮತ್ತು ಇನ್ನೊಂದು ನೈಟ್ ಅಷ್ಟೇ. 1200 1300 ಕಿಲೋಮೀಟರ್ಸ್ ಹೊಟ್ಟು ಬಂದಿದ್ದೀನಿ. ಆಗ ಗೊತ್ತಾಯಿತು ಗುರು, ಸ್ಟಿಚ್ ಇಲ್ದಿರ, ಅದೇ ರೆಸ್ಟ್ ಇಲ್ದಿರ ರೈಡ್ ಮಾಡಿದ್ರೆ ಏನಾಗುತ್ತೆ ಅಂತ. ಅದಕ್ಕೆ ಈಗ ಲೇಟ್ ಆದರೂ ಪರವಾಗಿಲ್ಲ, 2-3 ಡೇಸ್ ಅಲ್ಲೇ ರೆಸ್ಟ್ ತಗೊಂಡು ಮತ್ತೆ ರಿಟರ್ನ್ ಬರೋದು. ಈಗ ನಾವು ಜಯನಗರದಲ್ಲಿದ್ದೀರಿ. ಜಯನಗರ ಇದು HSR layout ಆಗುತ್ತೆ. HSR layout ಎಲ್ಲ ಡಬಲ್ ಡೆಕ್ಕರ್ ಹೈವೇ ಮಾಡಿದಾರಂತೆ. ಮೊನ್ನೆಲ್ಲ ಇದ್ರಲ್ಲಿ ನೋಡ್ತಾ ಇದ್ದೆ, ಅದು ಇಲ್ಲಿಂದನೇ ಏನೋ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನನಗೂ ಅಷ್ಟೊಂದು ಐಡಿಯಾ ಇಲ್ಲ, ನೋಡಬೇಕು ಮುಂದೆ ಎಲ್ಲ ನಿದ್ರೆ ಹೋಗೋಣ ಅದ್ರ ಮೇಲೆ. ಅದಾದರೆ ಸಿಲ್ಕ್ ಬೋರ್ಡ್ ದಾಟಿ ಆಚೆ ಹೋಗುತ್ತೆ ಅಂತ ಹೇಳ್ತಿದ್ರೆ, ಮೇ ಬಿ ಮೇಲೆ ಇರೋದು ಅದೇ ಅನ್ಕೊತೀನಿ ನಾನು, ಇದ್ರ ಮೇಲೆ ಇರೋದು ಅದೇ ಅನ್ಕೊತೀನಿ. ಇದು ಸ್ಟಾರ್ಟಿಂಗ್ ಎಲ್ಲಿದೆ ಗೊತ್ತಿಲ್ಲ. ಇವತ್ತು ಡೇಟ್ ಬಂದು 26th Friday. ನೋಡಿ, ಆಗಲೆಲ್ಲ ಶುರು ಮಾಡ್ಕೊಂಡಿದ್ದಾರೆ ವೀಕೆಂಡ್ ರೈಡು. ಈಗ ಮಳೆ ಎಲ್ಲ ಆ ಕಡೆ ಎಲ್ಲ ಕಡಿಮೆ ಆಗಿದೆ ಅಂತೆ, ಅದಕ್ಕೆ ಹೋಗ್ತಾ ಇರೋದು. ಇಲ್ಲಾಂದ್ರೆ ನಾನೇನು ಹೋಗೇನಂತೀರ. ಬಟ್ ಬೆಂಗಳೂರಲ್ಲಿ ಮಳೆ ಇದೆಯಲ್ಲ ಗುರು, ಪರವಾಗಿಲ್ಲ ಬನ್ನಿ ಹೋಗೋಣ. ಈಗ ಆಲ್ಮೋಸ್ಟ್ ಸಮ್ ಚಿಕ್ಕಮಗಳೂರು ಅದರೆಲ್ಲ ಟೂರಿಸ್ಟ್ ಪ್ಲೇಸಸ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಚಿಕ್ಕಮಗಳೂರು, ವಯನಾಡು ಆ ಕಡೆ ಎಲ್ಲ ಟೂರಿಸ್ಟ್ ಪ್ಲೇಸ್ ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇದೇನು ಅಷ್ಟೊಂದು ಏನು ಕ್ಲೋಸ್ ಮಾಡಿಲ್ಲ. ನಾನೆಲ್ಲ ನೋಡ್ಕೊಂಡು ಅಪ್ಡೇಟ್ ಮಾಡಿ ಚೆಕ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ಹೋದ್ಮೇಲೆ ಕ್ಲೋಸ್ ಮಾಡ್ದೆ ಏನು ಮಾಡೋಕ್ಕಾಗಲ್ಲ, ನನ್ನ ಬ್ಯಾಡ್ ಲಕ್ಕು.
ಇಲ್ಲಿ ಮಾತ್ರ ಸಿಗ್ನಲ್ ಜಂಪ್ ಮಾಡೋಕ್ಕಾಗಲ್ಲ ಗುರು. ನೋಡಿ, ಮೇ ಬಿ ಇದು ನೋಡಿ, ಅದೇ ಡಬಲ್ ಡೆಕ್ಕರ್. ಆ ಕಡೆ ಹೋದರೆ ಹಂಗೆ ಅಲ್ಲೆಂಡ್ ಆಗ್ಬೋದು. ಇದು ಈ ಕಡೆ ಹೋದರೆ ಎಲ್ಲೋ ಆಗುತ್ತೋ ಗೊತ್ತಿಲ್ಲ. ಈ ಕಡೆ ಹೊಸೂರು ಹೈವೇದಲ್ಲಿ ಮೋಸ್ಟ್ಲಿ ಎಂಡ್ ಆಗ್ಬೋದು ಅನ್ಕೊತೀನಿ. ಬರೋವಾಗ ಆದರೆ ಬರೋಣ ಬನ್ನಿ. ಈಗ ಮಾರ್ನಿಂಗ್ 5:30 ಆಗ್ತಾಯಿದೆ. Kanyakumari Salem electronics city. Next ಯಾವಾಗಾದರೂ ಕನ್ಯಾಕುಮಾರಿ ರೈಡ್ ಮಾಡಬೇಕು. ಯಾಕೆ ಜನರೇ ಮಾರ್ನಿಂಗ್ ಮಾರ್ನಿಂಗೇ ಮಳೆ ಬೀಳಿಸ್ಕೊಂಡು? ನೋಡ್ಗುರು, ಮಾರ್ನಿಂಗೇ ಮಳೆ ಇಲ್ಲಿ ಬೆಂಗಳೂರಲ್ಲಿ. ಈಗ ನಾವು ಟೋಲ್ ಗೇಟ್ ಹತ್ರ ಬಂದಿದ್ದೀವಿ. ಟೋಲ್ ಕಟ್ಟಬೇಕಾ? ಕಟ್ಟಲೇಬೇಕಪ್ಪ. ಟೂ ವೀಲರ್ಗೆ ಆ ಸೈಡಾ ಇಲ್ಲಾಂದ್ರೆ ಈ ಸೈಡಾ? ಎಲ್ಲಿ ಆ ಕಡೆ ಯಾರು ಇಲ್ವಾ? ಹಿಂಗೆ ಹೋಗ್ಲಾ? ನಾನು ಅಂದ್ಕೊಂಡೆ ಲಾಸ್ಟ್ ಟೈಮ್ ಬಂದಾಗ ಹಿಂಗೆ ಮಾಡಿದರು ಅಂತ. ಯಾರು ಹೇಳೇ ಇಲ್ಲ ಟೂ ವೀಲರ್ಗೆ. ಈ ಕಡೆ ಬೋರ್ಡು ಹಾಕಿಲ್ಲ ಇವರು ಮಕ್ಕಳು. ಲಾಸ್ಟಾ? ನೋಡಿ, ಆ ಕಡೆ ಅಲ್ಲಿ ಬಂದು ಇದಾಕಿದ್ದಾರೆ. ಆ ಕಡೆ ಎಲ್ಲಿ ಗುರು? ಅದೇ ಅಲ್ವಾ? ಯಾವ್ದು ಗುರು ಒನ್ ವೇ ಅಲ್ಲಿದು? ಓಹೋ, ಆ ಕಡೆ ಹಾಕಿದ್ದಾರೆ, ಈ ಕಡೆ ನೋಡಿ ಇದು ಹಾಕಿದ್ದಾರೆ. ಬೋರ್ಡ್ ಕಾಣಿಸೋದಿಲ್ಲ ಗುರು, ಹಂಗೆ ಹಾಕಿದ್ದಾರೆ. ಎಂಥ ಸಾವು ಮಾರ್ರೆ. ಓಹ್, ಅದಕ್ಕೆ ಅಣ್ಣವ್ರು ಇಲ್ಲಿ ಹಾಕಿರೋದು ಇದು ಟೋಲು. ಹೋಗೋತಾ ಇದ್ರ ಇಲ್ಲಿ? ಹಾಂ, ಎಷ್ಟು? ಅಲ್ಲೇನು ಕಾಣಿಸೋದಿಲ್ಲ ಬೋರ್ಡ್ ಈ ಕಡೆ ಟೂ ವೀಲರ್ಗೆ ಅಂತ. ಆ ಕಡೆ ಏನು ಕಾಣಿಸೋದಿಲ್ಲ ಟೂ ವೀಲರ್ಗೆ ಈ ಕಡೆ ಅಂತ. ಮಾರ್ನಿಂಗ್ ಮಾರ್ನಿಂಗೇ ಮಳೆ, ಒಳ್ಳೆ ರೈಡು, ಮಾನ್ಸೂನ್ ರೈಡು.
ಹೋಗೋದಾ? ಹೋಗ್ಬಿಡೋಣ ಬನ್ನಿ, ಯಾರೂ ಇಲ್ಲ. ಮತ್ತೆ ಅಲ್ಲಿ ನಿಲ್ಸ್ಕೊಂಡಿದ್ರೆ 2 ಅವರ್ ಆಗುತ್ತೆ. ಏ ಯಾವನೇ ಅವನು, ಎಲ್ಲ ಅಂತಾರೆ ಸಿಗ್ತಾರೆ ಗುರು ಮಾರ್ನಿಂಗ್ ಮಾರ್ನಿಂಗ್ಗೆ. ಏನು ಗುರು ಇವತ್ತು ರೈಡ್ ಮಾಡಿದ ತಕ್ಷಣನೇ ಫುಲ್ಲು ಮಳೆ ಬರ್ತಾಯಿದೆ ಬೆಂಗಳೂರಲ್ಲಿ. ನೋಡಿ ಟೈಮ್ ಬಂದೀಗ 5:45 ಏನಾಗ್ತಾಯಿದೆ, ಫುಲ್ಲು ಮಳೆ ಗುರು. ಇದು ಮಾರ್ನಿಂಗ್ ಮಾರ್ನಿಂಗ್ಗೆ ಫುಲ್ಲು ಮಳೆ, ಫುಲ್ಲು ಮಳೆ ಚಚ್ತೈತೆ. ಇನ್ನು ರೈಡ್ ಸ್ಟಾರ್ಟ್ ಮಾಡಿ ಒಂದು 20 ಕಿಲೋಮೀಟರ್ಸ್ ಕೂಡ ಬಂದಿಲ್ಲ ಬೆಂಗಳೂರಿಂದ, ಆಗಲೇ ಫುಲ್ಲು ಮಳೆ ಚಚ್ಚುತ್ತಾ ಇದೆ ನೋಡಿ. ಪಕ್ಕ ಮಾನ್ಸೂನ್ ರೈಡ್ ಆಗ್ಬಿಡುತ್ತೆ ಇದು, ಮಾನ್ಸೂನ್ ರೈಡೇ ಇದು. ನಾನು ಮಳೆಯಲ್ಲಿ ಹೋಗೋಕೆ ಅಷ್ಟೊಂದು ಪ್ರಿಫರ್ ಮಾಡೋಲ್ಲ, ನನಗೆ ಕೂಲಾಗಿರ್ಬೇಕು ವೆದರು. ಈಗ ಮಾನ್ಸೂನ್ ರೈಡ್ ಆಗ್ಬಿಡುತ್ತೆ. ಓ ಮೈ ಗಾಡ್, ನೋಡಿ ಅದಿರೋದು ಯಾರಿಗಾದ್ರೂ ಗೊತ್ತಾಗುತ್ತಾ? ಹಂಗಾಗಿದ್ದಾರೆ. ಓ ಗುರು, ಓ ನಾನು ರೈಡಿಂಗ್ ಪ್ಯಾಂಟ್ ಹಾಕೋಬೇಕಾಯ್ತು, ಇಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಹಾಕೋಬೇಕು ಗುರು, ಇಲ್ಲಾಂದ್ರೆ ಫುಲ್ ಮಳೆ. ಎಲ್ಲಿ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.